ಇಡೀ ಬದನೆ ಪಲ್ಯ ಮಾಡಲಿಕ್ಕೆ ನಮಗೆ ತೆಂಗಿನ ತುರಿ, ಕೊತ್ತಂಬರಿ, ಸಾಸಿವೆ, ಮೆಂತೆ, ಜೀರಿಗೆ, ಒಣಮೆಣಸು, ಬೆಲ್ಲ, ಉಪ್ಪು ಮತ್ತು ಹುಣಸೆ ಹುಳಿ ಬೇಕಾಗಿರುತ್ತೆ. ಇದರ ಪ್ರಮಾಣವನ್ನು ಮುಂದೆ ತಿಳಿಸ್ತೀನಿ. ಈಗ ನಾವು ಸ್ವಲ್ಪ ಸಾಸಿವೆಯನ್ನು ಕುಟ್ಟಾಣಿಗೆ ಹಾಕ್ಕೊಂಡು ಜಜ್ಕೊಳ್ಳೋಣ, ಯಾಕಂದರೆ ಮಿಕ್ಸಿಯಲ್ಲಿ ಅದು ಚೆನ್ನಾಗಿ ಗ್ರೈಂಡ್ ಆಗೋದಿಲ್ಲ, ಸ್ವಲ್ಪ ಕುಟ್ಕೊಳ್ಳೋಣ. ಈಗ ಮಿಕ್ಸಿಗೆ ಕುಟ್ಟಿಕೊಂಡ ಸಾಸಿವೆ, ಅರ್ಧ ಸ್ಪೂನ್ ಮೆಂತೆ, ಒಂದು ಸ್ಪೂನ್ ಜೀರಿಗೆ, ಎರಡು ಒಣಮೆಣಸು, ಮೂರು ಸ್ಪೂನ್ ಕೊತ್ತಂಬರಿ, ಹುಣಸೆ ರುಚಿಗೆ ತಕ್ಕಷ್ಟು, ಬೆಲ್ಲ ರುಚಿಗೆ ತಕ್ಕಷ್ಟು, ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ ಅರ್ಧ ಕಡಿ ತೆಂಗಿನಕಾಯಿಯನ್ನು ಹಾಕಿ ಹರ್ಕೊಳ್ಳೋಣ. ಜಾಸ್ತಿ ನೀರು ಹಾಕದೆ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹರ್ಕೊಳ್ಳೋಣ, ಫಿಲ್ ಮಾಡಬೇಕಲ್ಲ ಹಾಗಾಗಿ. ಈಗ ನಾಲ್ಕು ಬದನೆಕಾಯಿನ ತಗೊಂಡು ಇದನ್ನು ಅಡ್ಡಕ್ಕೆ ಮತ್ತು ಉದ್ದಕ್ಕೆ ಸೀಳ್ತಾ ಇದ್ದೇನೆ. ಕಂಪ್ಲೀಟಾಗಿ ಸೀಳೋದಲ್ಲ, ಹೀಗೆ ಸ್ವಲ್ಪ ಎಣ್ಣೆಗಾಯಿಗೆ ಸೀಳಿದ ಥರ ಹುಳ ಗಿಳ ಇದೆಯಾ ಒಳಗೆ ನೋಡ್ಕೊಳ್ಬೇಕು, ಕೆಟ್ಟೆ ಎಲ್ಲ ನೋಡಿಕೊಂಡು ಸೀಳ್ಕೋಬೇಕು. ಈಗ ಒಂದೊಂದೇ ಬದನೆಗೆ ನಾವು ಅರೆದುಕೊಂಡಂತಹ ಸ್ಟಫಿಂಗನ್ನು ಸೇರಿಸ್ಕೊಳ್ತಾ ಹೋಗೋಣ. ಎಲ್ಲ ಬದನೆಗೂ ಚೆನ್ನಾಗಿ ಸ್ಟಫಿಂಗನ್ನು ಫಿಲ್ ಮಾಡೋಣ. ಬಹಳ ರುಚಿಕರವಾದ ಪಲ್ಯ. ಈಗ ಪ್ಯಾನಲ್ಲಿ ತೆಂಗಿನ ಎಣ್ಣೆಯನ್ನು ಶಾಲೋ ಫ್ರೈ ಮಾಡೋಕ್ಕೆ ಬೇಕಾದಷ್ಟು ತಗೊಂಡು ಫಿಲ್ ಮಾಡಿಕೊಂಡಂತಹ ಎಲ್ಲ ಬದನೆಕಾಯನ್ನು ಇಟ್ಟು ಅದನ್ನು ಕಾಯಿಸ್ಕೊಳ್ಳೋಣ. ಸ್ವಲ್ಪ ನೀರು ಚಿಮುಕಿಸಿ, ಆಗ ಬೇಗ ಚೆನ್ನಾಗಿ ಕಾಯ್ತದೆ. ಸ್ವಲ್ಪ ಸೀರಬಹುದು, ಆದರೂ ಚೆನ್ನಾಗಿ ಕಾಯ್ತದೆ. ಕಾಯ್ತಾ ಇದ್ದ ಹಾಗೆ ಅದನ್ನ ಅಡಿ ಮೇಲೆ ಮಾಡ್ತಾ ಇರಿ, ಅಂದರೆ ಎಲ್ಲ ಭಾಗ ಕಾಯುವಂತೆ ಅದಕ್ಕೆ ವ್ಯವಸ್ಥೆ ಮಾಡಿ. ಎಲ್ಲ ಭಾಗ ಕಾಯ್ತಾ ಇದ್ದ ಹಾಗೆ ಹರ್ಕೊಂಡದ್ರಲ್ಲಿ ಸ್ವಲ್ಪ ಉಳಿದಿರುತ್ತಲ್ಲ ಅದನ್ನು ಹಾಕಿ ಅದನ್ನ ಕಲಸಿ ಮುಚ್ಚಿಟ್ಟು ಸ್ವಲ್ಪ ಹೊತ್ತು ಬೇಯಿಸಿದ ನಂತರ ಹಸಿ ವಾಸನೆ ಹೋದ ನಂತರ ನಿಮ್ಮ ಪಲ್ಯ ರೆಡಿ.